ಎಲ್ರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಹಿಂದೂ ಸಂಪ್ರದಾಯದಲ್ಲಿ ಯಾವುದೇ ಆಚರಣೆಗಳನ್ನು ಮಾಡಿದರೂ ಕೂಡ ಅದರಲ್ಲಿ ಅದರದ್ದೇ ಆದಂತಹ ಮಹತ್ವವಿದೆ. ಹಾಗೆ ಪ್ರತಿ ಪೂಜೆಯ ಮೊದಲಾಗಿರಬಹುದು ಅಥವಾ ದೇವಸ್ಥಾನ ದೇವತೆಗಳಲ್ಲಿ ಒಂದು ಪೂಜೆಯನ್ನು ಆರಂಭಿಸುವ ಮೊದಲಾಗಿರಬಹುದು, ಘಂಟಾನಾದವನ್ನು ಮಾಡಲಾಗುತ್ತೆ. ಹಾಗಾದರೆ ಈ ಘಂಟಾನಾದವನ್ನು ಯಾಕೆ ಮಾಡಬೇಕು? ಈ ಘಂಟಾನಾದವನ್ನು ಮಾಡುವುದರಿಂದ ಪ್ರಯೋಜನಗಳೇನು? ನಾವು ದೇವಸ್ಥಾನಕ್ಕೆ ಹೋದಾಗ ಎಷ್ಟು ಬಾರಿ ಒಂದು ಗಂಟೆಯನ್ನು ಬಾರಿಸಬೇಕು? ಹಾಗೆ ಘಂಟಾನಾದ ಅಂದರೆ ಯಾವ ಒಂದು ಗಂಟೆಯನ್ನು ನಾವು ಮನೆಯಲ್ಲಿ ಬಾರಿಸೋದ್ರಿಂದ ನಮಗೆ ಒಂದು ಪ್ರಯೋಜನ ಸಿಗುತ್ತೆ. ಹಾಗೆ ಘಂಟಾನಾದವನ್ನು ಮಾಡುವ ಮೊದಲು ಯಾವ ಮಂತ್ರವನ್ನು ಪಠಣೆ ಮಾಡಬೇಕು, ಎಲ್ಲದರ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಹಾಗಾಗಿ ತಪ್ಪದೆ ಪೂರ್ತಿ ವಿಡಿಯೋ ನೋಡಿ. ಬ್ರಹ್ಮ ರಚಿಸಿದ ಬ್ರಹ್ಮಾಂಡದ ಸೃಷ್ಟಿಯಲ್ಲಿ ಧ್ವನಿಗೆ ಪ್ರಮುಖ ಪಾತ್ರವನ್ನು ನೀಡಲಾಗಿದೆ. ಗಂಟೆಯ ಶಬ್ದವನ್ನು ಸೃಷ್ಟಿಯ ಉಗಮದ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಅಂದರೆ ಸೃಷ್ಟಿ ಉಗಮಗೊಳ್ಳುವಾಗ ಗಂಟೆಯ ಶಬ್ದ ಇತ್ತು ಎಂದು ಹೇಳಲಾಗುತ್ತೆ. ಬ್ರಹ್ಮಾಂಡದಲ್ಲಿ ಗಂಟೆಯ ರೂಪದಲ್ಲಿ ನಿರಂತರವಾಗಿ ಪ್ರಸ್ತುತವಾಗಿರುವ ಒಂದು ಶಬ್ದ ಅಂದರೆ ಅದು ಓಂಕಾರ. ಗಂಟೆಯ ನಾಲಿಗೆಯಲ್ಲಿ ಸರಸ್ವತಿ ದೇವಿಯು, ಹಾಗೆ ಮುಖದಲ್ಲಿ ಬ್ರಹ್ಮನು, ಹೊಟ್ಟೆಯಲ್ಲಿ ರುದ್ರನು, ಹಾಗೆ ದಂಡದಲ್ಲಿ ವಾಸುಕಿಯು, ತುದಿಯಲ್ಲಿ ಚಕ್ರವು ಅಧಿದೇವತೆಗಳಾಗಿ ನೆಲೆಸಿರ್ತಾರೆ. ನಾವು ಮನೆಯಲ್ಲಿ ಘಂಟಾನಾದವನ್ನು ಮಾಡಬೇಕು ಅಂದರೆ ಮೊದಲು ಈ ಗಂಟೆಯ ಪೂಜೆಯನ್ನು ಮಾಡಿಯೇ ನಂತರ ಗಂಟೆಯನ್ನು ಬಾರಿಸಬೇಕು. ಈ ಗಂಟೆಯ ಧ್ವನಿಯಲ್ಲಿ ನಾವು ಬಾರಿಸಿದಾಗ ಒಡಕಾಗಲಿ ಅಥವಾ ಒಂದು ಕರ್ಕರ ಶಬ್ದಗಳಾಗಿ ಇರಬಾರ್ದು. ಗಂಟೆಯ ಮೇಲೆ ಹನುಮಂತ, ಚಕ್ರ, ಗರುಡ, ವೃಷಭಶೂಲ, ಹಾಗೆ ಕಮಲ ಇತ್ಯಾದಿ ಚಿಹ್ನೆಗಳು ಕೂಡ ಇರುತ್ತೆ. ಇನ್ನು ಘಂಟಾನಾದವನ್ನು ನಾವು ಯಾವಾಗಲೂ ನಮ್ಮ ನಾಭಿ ಅಂದರೆ ಹೊಕ್ಕುಳ ಕೆಳಗೆ ಹಿಡಿದು ಯಾವಾಗಲೂ ಮಾಡಬಾರ್ದು. ಯಾವಾಗಲೂ ಹೊಕ್ಕಳ ಮೇಲೆ, ಹೊಟ್ಟೆಯ ಮೇಲೆ ಘಂಟಾನಾದವನ್ನು ಮಾಡಬೇಕು. ಇನ್ನು ದೇವಾಲಯಕ್ಕೆ ಅಥವಾ ದೇವಸ್ಥಾನಗಳಿಗೆ ಮೊದಲು ನಾವು ಹೋದಾಗ ಯಾವಾಗಲೂ ಒಂದು ಪೂಜೆಯನ್ನು ಮಾಡುವ ಬದಲು ಘಂಟಾನಾದವನ್ನು ಮಾಡಲೇಬೇಕು. ಯಾಕೆ ಅಂದರೆ ಈ ದೇವಿ ಮಹಾತ್ಮೆಯಲ್ಲಿ ಹೇಳಿದ್ದಾರೆ, ಹಿರಸ್ತಿ ದೈತ್ಯ ತೇಜಾಂಸಿ ಸ್ವನೇನ ಪೂರ್ಯಯ ಜಗತ್ ಸಾ ಘಂಟಾ ಪಾತುನೋ ದೇವಿ ಪಾಪೇಭ್ಯೋ ಸುತಾನಿವ ಅಂತ ಇದೆ. ಇದರಂತೆ ಘಂಟಾನಾದದಿಂದ ಮನಸ್ಸಿನಲ್ಲಿರುವಂತಹ ಒಂದು ರಾಕ್ಷಸಿ ಭಾವನೆಗಳು ದೂರವಾಗಲಿ, ದೈವಿ ಭಾವನೆಗಳು ಒಂದು ನಮ್ಮನ್ನು ತುಂಬಲಿ. ಹಾಗೆ ಓಂಕಾರ ನಾದದಿಂದ ಒಂದು ಸಹಿತ ಉಂಟಾಗುವಂಥ ಈ ಘಂಟಾ ಒಂದು ಸ್ವರೂಪವಾದಂತಹ ಈ ಶಕ್ತಿ ಅಂತ ಏನಿದೆ ಅದು ಅಂದರೆ ನಮ್ಮ ಇಷ್ಟವಾದಂತಹ ದೇವತೆಗಳನ್ನು ಎಚ್ಚರಗೊಳಿಸಲಿ. ಈ ಒಂದು ಕಾರಣದಿಂದಲೇ ಯಾವಾಗಲೂ ನಾವು ಮೊದಲು ಗಂಟೆಯನ್ನು ಬಾರಿಸಿ ದೇವಸ್ಥಾನಕ್ಕೆ ಹೋಗಬೇಕು. ಇನ್ನು ಈ ಘಂಟಾನಾದವಿಲ್ಲದೆ ಪೂಜೆ ಇಲ್ಲ.
ಹಾಗೆ ಪೂಜೆ ಕಾಲವನ್ನು ಬಿಟ್ಟು ಇತರ ಒಂದು ಕಾಲದಲ್ಲಿ ಘಂಟಾನಾದವನ್ನು ಮಾಡಬಾರ್ದು. ದೇವರಾರ್ಚನೆ ಹಾಗೆ ಆವಾಹನೆ, ಧೂಪ, ದೀಪ, ಅರ್ಘ್ಯ, ನೈವೇದ್ಯ, ಹಾಗೆ ಒಂದು ಜಪ, ಇನ್ನು ಪೂರ್ಣಾಹುತಿ, ಈ ವಿಶೇಷವಾದಂಥ ಒಂದು ಅರ್ಚನೆ, ಗಣಪತಿ ಪೂಜೆ, ಇಂತಹ ಸಮಯದಲ್ಲಿ ಒಂದು ಘಂಟಾನಾದವನ್ನು ಮಾಡಬೇಕು. ಇದನ್ನು ಬಿಟ್ಟು ನಾವು ಯಾವಾಗಲ್ಲಂದರೆ ಯಾವಾಗ ಘಂಟಾನಾದವನ್ನು ಮಾಡಬಾರ್ದು. ಘಂಟಾನಾದ ಎಚ್ಚರಿಸುವುದು ಮಾತ್ರ ಅಲ್ಲದೆ ಸರ್ವ ವಿಘ್ನಗಳನ್ನು ಕೂಡ ನಿವಾರಣೆ ಮಾಡುತ್ತೆ. ಹಾಗಾಗಿ ನಾವು ಘಂಟಾನಾದವನ್ನು ಯಾವಾಗ ಅಂದರೆ ಯಾವಾಗ ಮಾಡಬಾರ್ದು. ಇನ್ನು ಗಂಟೆಯನ್ನು ದೇವಸ್ಥಾನಕ್ಕೆ ಹೋದಾಗ ಎಷ್ಟು ಬಾರಿ ಬಾರಿಸಬೇಕು ಅಂದರೆ, ದೇವಾಲಯವನ್ನು ಪ್ರವೇಶಿಸುವಾಗ ಗಂಟೆಯನ್ನು ನಿಧಾನವಾಗಿ 3 ಅಥವಾ 5 ಬಾರಿ ಬಾರಿಸಬೇಕು. ಗಂಟೆ ಬಾರಿಸುವಾಗ ಜೋರಾಗಿ ಅಥವಾ ಈ ಪದೇ ಪದೇ ಬಾರಿಸುತ್ತಲೇ ಇರಬಾರ್ದು. ಇನ್ನೊಂದು ವಿಚಾರ ಏನಂದರೆ, ದೇವರ ದರ್ಶನವನ್ನು ಮಾಡಿಕೊಂಡು ಬರಬೇಕಾದ್ರೆ ಒಂದು ಘಂಟಾನಾದವನ್ನು ಮಾಡಬಾರ್ದು. ಯಾವಾಗಲೂ ದೇವಸ್ಥಾನದ ಒಳಗೆ ಹೋದಾಗ ಮಾತ್ರ ಘಂಟಾನಾದವನ್ನು ಮಾಡಬೇಕು. ಇನ್ನು ಘಂಟಾನಾದವನ್ನು ಮನೆಯಲ್ಲೇ ಆಗಿರಬಹುದು ಅಥವಾ ಪೂಜೆ ಮೊದಲು ಒಂದು ಘಂಟಾನಾದವನ್ನು ಮಾಡೋ ಬದಲು ಒಂದು ಸ್ತೋತ್ರವನ್ನು ಹೇಳಲೇಬೇಕು. ಆಗಮಾರ್ಥಾಂತು ದೇವಾನಾಂ ಗಮನಾರ್ಥಾಂತು ರಾಕ್ಷಸಾಂ ಕುರ್ವೇ ಘಂಟಾರವಂ ತತ್ರ ದೇವತಾಹ್ವಾನ ಲಾಂಛನಂ ಅಂತ. ಇದರ ಅರ್ಥ ದೇವರ ಆಗಮನಕ್ಕಾಗಿ ಹಾಗೆ ಒಂದು ರಾಕ್ಷಸರ ನಿರ್ಗಮನಕ್ಕಾಗಿ ಈ ದೇವಸ್ಥಾನದ ಲಾಂಛನವಾದ ಘಂಟಾಧ್ವನಿಯನ್ನು ಮಾಡ್ತಿದ್ದೇನೆ ಅಂತ ಇದರ ಒಂದು ಶ್ಲೋಕದ ಅರ್ಥ ಆಗಿದೆ. ಹಾಗಾಗಿ ಯಾವಾಗಲೂ ಘಂಟಾನಾದವನ್ನು ಮಾಡೋ ಮೊದಲು ಈ ಸ್ತೋತ್ರವನ್ನು ಹೇಳೇ ಘಂಟಾನಾದವನ್ನು ಮಾಡಬೇಕು. ಈ ಘಂಟಾನಾದವಿಲ್ಲದೆ ಯಾವುದೇ ಶುಭ ಕಾರ್ಯಗಳು ಕೂಡ ಪೂರ್ತಿಯಾಗೋದಿಲ್ಲ. ಹಾಗಾಗಿ ಮತ್ತು ಮನೆಯಲ್ಲಿಯೂ ಕೂಡ ಅಷ್ಟೇ ಘಂಟಾನಾದವನ್ನು ತಪ್ಪದೇ ಒಂದು ಪೂಜೆ ಪುನಸ್ಕಾರ ಮಾಡಿದಾಗ ಪ್ರತಿದಿನವಾಗಲೂ ಘಂಟಾನಾದವನ್ನು ಮಾಡಲೇಬೇಕು. ಹಾಗೆ ಈ ಹೆಂಗಸರು ಗಂಡಸರು ಮಾಡಬಹುದಾ ಅಂದರೆ ಖಂಡಿತವಾಗ್ಲೂ ಇಬ್ಬರು ಕೂಡ ಘಂಟಾನಾದವನ್ನು ಮಾಡಬೇಕು. ಹಾಗೆ ಯಾರ ಮನೆಯಲ್ಲಿ ಘಂಟಾನಾದವಿರೋದಿಲ್ಲ ಅವರ ಮಕ್ಕಳು ಕಿವುಡರು ಹಾಗೆ ಮೂವರಾಗಿ ಹುಟ್ಟುತ್ತಾರೆ ಅಂತ ಒಂದು ಶಾಸ್ತ್ರ ಹೇಳುತ್ತೆ. ಹಾಗಾಗಿ ತಪ್ಪದೆ ಮನೆಯಲ್ಲಿ ಘಂಟಾನಾದ ಮಾಡಿ. ಈ ಘಂಟಾನಾದ ಮಾಡುವುದರಿಂದ ಏನೆಲ್ಲ ಪ್ರಯೋಜನಗಳಿದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಸ್ಕಾಂದ ಪುರಾಣದಲ್ಲಿ ಘಂಟಾನಾದೇನ ದೇವೇಶಃ ಪ್ರೀತೋ ಭವತಿ ಕೇಶವ ಅಂತ ಇದೆ. ನಾಗಾರಿ ಚಿಹ್ನಿತ ಘಂಟಾ ರಥಾಂಗೇನ ಸಮನ್ವಿತ ವಾದಾನಾತ್ ಕುರುತೆ ನಾಶಂ ಜನ್ಮ ಮೃತ್ಯು ಭಯಾನಿಚ ಎಂಬ ಆರೋಕ್ತಿಯು ಕೂಡ ಇದೆ. ಅಂದರೆ ಇದರರ್ಥ ಭಗವಂತನ ನಿತ್ಯ ಕಿಂಕರನಾದಂತಹ ಗರುಡ ಇಲ್ಲವೇ ಚಕ್ರದಿಂದ ಅಂಕಿತವಾದಂತಹ ಈ ಗಂಟೆಯ ನಾದದಿಂದ ಭಗವಂತ ಪ್ರೀತನಾಗುತ್ತಾನೆ ಅಂತ. ಹಾಗೆ ಜನ್ಮ ಮೃತ್ಯು ಭಯಗಳು ಕೂಡ ತಪ್ಪುತ್ತೆ ಅಂತ ಇದರರ್ಥ ಆಗಿದೆ. ಹಾಗಾಗಿ ನಾವು ಯಾವುದೇ ಒಂದು ಜನ್ಮಗಳಲ್ಲಿ ಹಿಂದಿನ ಜನ್ಮಗಳಲ್ಲಿ ಮಾಡಿದಂತಹ ಪಾಪಗಳು ಈ ದೇವಸ್ಥಾನದಲ್ಲಾಗಲಿ ಅಥವಾ ನಮ್ಮ ಮನೆಯಲ್ಲಾಗಲಿ ನಾವು ಘಂಟಾನಾದವನ್ನು ಮಾಡೋದ್ರಿಂದ ಆ ಪಾಪಗಳಿಂದ ನಾವು ಮುಕ್ತರಾಗ್ತೀವಿ ಅಂತ ಅರ್ಥ.
ಇನ್ನು ಈ ಗಂಟೆ ಬಾರಿಸೋದ್ರಿಂದ ನಮಗೆ ನಾವು ಯಾವುದೇ ಒಂದು ಸ್ಥಳದಲ್ಲಿ ನಿಂತು ಅಲ್ಲಿ ದೇವರ ಪೂಜೆಯನ್ನು ಮಾಡಬೇಕಾದ್ರೆ ನಮ್ಮ ಒಂದು ದೇಹದಲ್ಲಾಗಿರ್ಬೋದು ನಮಗೆ ಒಂದು ದೈವಿಕ ಅನುಭವ ಆಗುತ್ತೆ. ಹಾಗೆ ಈ ನಿರಂತರವಾಗಿ ಗಂಟೆ ಬಾರಿಸೋದ್ರಿಂದ ಒಂದು ನಕಾರಾತ್ಮಕ ಶಕ್ತಿಗಳು ಕೂಡ ನಾಶ ಆಗುತ್ತೆ. ನಮ್ಮ ಒಂದು ನಕಾರಾತ್ಮಕತೆಗಳು ದೂರ ಆದಾಗ ನಮ್ಮಲ್ಲಿ ಒಂದು ಅಥವಾ ನಮ್ಮ ಜೀವನದಲ್ಲಿ ಸಮೃದ್ಧಿಯನ್ನು ನಾವು ಕಾಣಬಹುದು. ಇನ್ನು ಗಂಟೆಗಳಲ್ಲಿ ಒಂದು ಚಿಹ್ನೆಗಳಿರುತ್ತೆ. ಹನುಮಂತನ ಒಂದು ರೂಪ ಇರಬಹುದು ಅಥವಾ ಗರುಡನ ಒಂದು ರೂಪ ಇರಬಹುದು, ಚಕ್ರ, ಹಾಗೆ ಎಲ್ಲ ರೀತಿಯ ಒಂದು ಚಿಹ್ನೆಗಳಿರುತ್ತೆ. ಇನ್ನು ಗರುಡ ಗಂಟೆ ಅಂತ ಇದೆಯಲ್ಲ, ಇದು ಚಿಕ್ಕದಾಗಿದ್ದು ನಾವು ಒಂದು ಕೈಯಿಂದ ಕೂಡ ಬಾರಿಸಬಹುದು. ಇದರ ಮೇಲ್ಭಾಗದಲ್ಲಿ ಗರುಡನ ಆಕೃತಿಯನ್ನು ಮಾಡಿರೋದ್ರಿಂದ ಇದನ್ನು ಗರುಡನ ಗಂಟೆ ಅಂತ ಕರೀಲಾಗುತ್ತೆ. ಗರುಡನ ಮುಖವನ್ನು ಹೋಲುವ ಭಗವಾನ್ ಗರುಡನ ಹೆಸರನ್ನು ಈ ಗಂಟೆಗೆ ಇಡಲಾಗಿದೆ. ಅಂದರೆ ಇದನ್ನು ಗರುಡ ಗಂಟೆ ಎಂದು ಕರೆಯಲಾಗುತ್ತೆ. ಗರುಡನನ್ನು ವಿಷ್ಣುವಿನ ವಾಹನ ಮತ್ತು ದ್ವಾರಪಾಲಕ ಅಂತ ಪರಿಗಣಿಸಲಾಗುತ್ತೆ. ಈ ಹೆಚ್ಚಿನ ದೇವಾಲಯಗಳಲ್ಲಿ, ವಿಷ್ಣುವಿನ ದೇವಾಲಯಗಳಲ್ಲಿ ನೀವು ನೋಡಬಹುದು. ಅದರಲ್ಲೂ ಈ ದೇವಾಲಯದ ಹೊರಗಿನ ಪ್ರವೇಶ ದ್ವಾರದಲ್ಲಿ ನೀವು ಗರುಡನ ವಿಗ್ರಹವನ್ನು ಕೂಡ ನೋಡಬಹುದು. ಹಾಗೆ ಒಂದು ಗರುಡ ಗಂಬ ಅಂತಲೇ ಹೇಳ್ತಾರೆ. ಈ ಗಂಟೆಯನ್ನು ಬಾರಿಸಲು ಅದರದ್ದೇ ಆದ ಒಂದು ನಿಯಮಗಳು ಕೂಡ ಇದೆ. ಅವುಗಳನ್ನು ತಪ್ಪದೆ ನಾವು ಪಾಲಿಸಬೇಕು. ಬೆಳಗ್ಗೆ ಮತ್ತು ಸಂಜೆ ಮಾತ್ರ ಗಂಟೆ ಬಾರಿಸಬೇಕೆಂಬ ನಿಯಮ ಇದೆ. ಅದು ಲಯಬದ್ಧವಾಗಿರಬೇಕು. ಹೇಗೆ ಅಂದರೆ ಹಾಗೆ ಒಂದು ಕರ್ಕಶ ಒಂದು ಶಬ್ದದಲ್ಲಿ ಮಾಡಬಾರ್ದು. ಹಾಗೆ ಗರುಡ ಗಂಟೆ ಬಾರಿಸುವ ಸ್ಥಳದಲ್ಲಿ ಯಾವುದೇ ಒಂದು ನಕಾರಾತ್ಮಕತೆಗೆ ಜಾಗ ಇರೋಲ್ಲ ಅಂತ ನಂಬಿಕೆ ಇದೆ. ಹಾಗೆ ಇದು ನೀವು ನೋಡ್ತಾ ಇರುವಂಥ ಚಿತ್ರ, ಇದು ನಾವು ನಮ್ಮ ಮನೆಯಲ್ಲಿ ಆರಾಧನೆ ಮಾಡುವಂತಹ, ಅಂದರೆ ನಮ್ಮ ಮನೆಯಲ್ಲಿ ನಾವು ಇಟ್ಕೊಂಡಿರುವಂಥ ಚಿಕ್ಕದಾದ ಗರುಡ ಗಂಟೆ. ಇನ್ನು ಈ ಗಂಟೆಗಳಲ್ಲಿ ನಂದಿಯ ಚಿಹ್ನೆ ಇರುವಂಥದ್ದು, ಹಾಗೆ ಚಕ್ರ ಮತ್ತು ಹನುಮಂತನ ಒಂದು ಚಿಹ್ನೆ ಇರುವಂತಹ ಗಂಟೆ ಕೂಡ ಒಂದು ಸಿಗುತ್ತೆ. ಇದು ಅದರಲ್ಲೂ ಹನುಮಂತನ ಒಂದು ಪಾದವನ್ನು ಹಿಡಿದು ಕೂಡ ನಾವು ಘಂಟಾನಾದವನ್ನು ಮಾಡಬಹುದು. ಇನ್ನು ಬರೀ ಪುರುಷರೇ ಘಂಟಾನಾದವನ್ನು ಮಾಡಬೇಕು, ಮಹಿಳೆಯರು ಮಾಡಬಾರ್ದು ಅಂತ ಕೆಲವರು ಹೇಳ್ತಾರೆ. ಇದು ಖಂಡಿತವಾಗ್ಲೂ ಇಲ್ಲ. ನೀವು ಮಹಿಳೆಯರು ಕೂಡ ಘಂಟಾನಾದವನ್ನು ಮಾಡ್ಬೋದು. ಮಹಿಳೆಯರು ಕೂಡ ನಾವು ಕೂಡ ಒಂದು ಮಹಾಲಕ್ಷ್ಮಿಗೆ ಪೂಜೆಯನ್ನು ಮಾಡ್ಬೋದು, ಅಥವಾ ನಾವು ಶುಕ್ರವಾರಗಳಲ್ಲಿ ಪೂಜೆಗಳನ್ನು ಮಾಡ್ಬೋದು. ನಾವು ತಪ್ಪದೆ ಆವಾಗ ನಮಗೆ ಒಂದು ಪೂರ್ಣ ಫಲ, ಒಂದು ಪೂಜೆಯ ಫಲ ಸಿಗಬೇಕು ಅಂದರೆ ತಪ್ಪದೆ ನಾವು ಘಂಟಾನಾದವನ್ನು ಮಾಡೇ ಪೂಜೆಯನ್ನು ಮಾಡಬೇಕು. ಹಾಗಾದರೆ ಇವತ್ತು ನಾನು ಈ ಘಂಟಾನಾದವನ್ನು ಏನು ಒಂದು ಮಹತ್ವ ಇದೆ, ಹಾಗೆ ಒಂದು ದೇವಸ್ಥಾನದಲ್ಲಿ ಹೋದಾಗ ಒಂದು ಎಷ್ಟು ಒಂದು ಗಂಟೆ ನಾದವನ್ನು ಮಾಡಬೇಕು, ಇನ್ನು ಯಾವ ರೀತಿ ಒಂದು ಘಂಟಾನಾದವನ್ನು ಮಾಡಿ ಪೂಜೆಯನ್ನು ಮಾಡೋದ್ರಿಂದ ಏನು ಫಲ ಇದೆ, ಹಾಗೆ ಯಾವ ಮಂತ್ರವನ್ನು ಪಠಣೆ ಮಾಡಬೇಕು, ಎಲ್ಲದರ ಮಾಹಿತಿಯನ್ನು ನೀಡಿದ್ದೇನೆ. ನಿಮಗೆ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.